ಹಲೋ ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಭಾಗ್ಯ bhagya's simple life ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಇವತ್ತು ನಾನು ಅಡುಗೆ ಒಂದು ರೆಸಿಪಿಯನ್ನು ತಗೊಂಡ್ಕೊಂಡು ಬಂದಿದ್ದೀನಿ. ಯಾವ ಯಾವ ರೀತಿ ಮಾಡ್ಬೇಕಂದು ಹೇಳ್ತೀನಿ. ನಮಗೆ ರಾಗಿ ಅಂದರೆ ಎಲ್ಲರಿಗೂ ಇಷ್ಟನೇ, ಹೆಲ್ದಿ ಫುಡ್ಡು. ಹೀಗಾಗಿ ರಾಗಿಯಲ್ಲಿ ಯಾವ ರೀತಿ ಚಕ್ಲಿಯನ್ನು ಮಾಡ್ಬೋದು ಎಂಬುದನ್ನು ನಿಮ್ಗೆ ತಿಳಿಸ್ಕೊಡ್ತೀನಿ ರೀ. ನೀವೇನಾದರೂ ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿರಿ. ನಾನು ಹಾಕುವ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಮೊದಲು ಬರ್ತದೆ ರೀ. ನಮ್ಮ ಮನೆಯೊಳಗೆ ನಾವು ರೀ ರಾಗಿ ಹಿಟ್ಟು ಅಂಗಡಿಯಿಂದ ತರಲ್ರಿ, ರಾಗಿಯನ್ನು ತಂದು ಸ್ವಚ್ಛ ಮಾಡಿ ಬಿಸ್ಕೊಂಡು ಬರ್ತೀವಿ ರೀ. ಬಿಸ್ಕೊಂಡು ಬಂದ್ಮ್ಯಾಲೆ ಅವುಗಳನ್ನು ಸೋಸ್ತೀವಿ ರೀ. ಸೋಸಿದ ಮ್ಯಾಗ ಅದು ರಾಗಿ ಹಿಟ್ಟು ರೆಡಿ ಆಗ್ತದೆ ರೀ. ನಾನಿವಾಗ ಪುಟಾಣಿಯನ್ನು ಕೂಡ ಮಿಕ್ಸಿಗೆ ಹಾಕ್ಕೊಂಡು ಅದ್ರ ಹಿಟ್ಟನ್ನು ಕೂಡ ಸೋಸ್ಕೊಂಡು ರೆಡಿ ಮಾಡಿಟ್ಕೊಂಡೇನಿ ರೀ. ಎರಡು ಗ್ಲಾಸ್ ರಾಗಿ ಹಿಟ್ಟಿಗೆ ಒಂದು ಗ್ಲಾಸ್ ಪುಟಾಣಿ ಹಿಟ್ಟನ್ನು ಹಾಕೋಬೇಕು ರೀ. ಅದೇ ರೀತಿ ಕೆಂಪು ಖಾರದ ಪುಡಿ ಮತ್ತು ಎಳ್ಳು, ಅಜ್ವಾನ, ಕಾರ್ನ್ಫ್ಲೋರು ಹಾಗೂ ಉಪ್ಪು ಎಲ್ಲ ರೆಡಿ ಮಾಡಿ ಇಟ್ಕೊಳ್ರಿ. ಈಗ ನೋಡಿರಿ, ರುಚಿಗೆ ತಕ್ಕಷ್ಟು ಖಾರವನ್ನು ಹಾಕೋಬೇಕ್ರಿ. ನಾವು ಸ್ವಲ್ಪ ಖಾರ ಕಡಿಮೆ ತಿಂತೀವಿ ರೀ, ಹೀಗಾಗಿ ಕಡಿಮೆ ಹಾಕ್ಕೊತೀನಿ ರೀ. ನೀವು ನೋಡ್ಕೊಡ್ರಿ ನಿಮ್ಮ ಮನ್ಯಾಗ ಹೆಂಗೆ ತಿಂತಾರೆ ಅಂಥೇಳಿ ನೀವು ಹಾಕ್ಕೊಡ್ರಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋಬೇಕ್ರಿ. ಉಪ್ಪು ನಾವು ಸ್ವಲ್ಪ ಕಡಿಮೆ ತಿಂತೀವಿ, ಹೀಗಾಗಿ ಕಡಿಮೆನೇ ಹಾಕ್ಕೊತೀನಿ ರೀ. ನಿಮಗೆ ಎಷ್ಟು ಬೇಕು ನೀವು ಹಾಕ್ಕೊಡ್ರಿ. ಅದೇ ರೀತಿ ಎಳ್ಳು ಎಳ್ಳು ಕೂಡ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ರೀ. ಹೀಗಾಗಿ ನಾನು ಎಳ್ಳನ್ನು ಜಾಸ್ತಿ ಉಪಯೋಗ ಮಾಡ್ತೀನಿ ರೀ. ಮತ್ತು ಚಕ್ಲಿನೂ ನೋಡೋಕೆ ಚೆನ್ನಾಗಿ ಕಾಣಿಸ್ತಾವೆ ರೀ, ಬಾಯೊಳಗೆ ತಿನ್ನಾಗ ಒಂದೊಂದು ಬಾಯಾಗ ಬರ್ತಾವಲ್ಲ ರೀ, ಟೇಸ್ಟ್ ಚೆನ್ನಾಗಿರ್ತದೆ ರೀ. ಹೀಗಾಗಿ ಎಳ್ಳನ್ನು ನಾನು ಜಾಸ್ತಿ ಯೂಸ್ ಮಾಡ್ತೀನಿ ರೀ. ನೆಕ್ಸ್ಟು ಕಾರ್ನ್ಫ್ಲೋರ್ ರೀ, ಅದು ತುಂಬಾ ಒಳ್ಳೇದು ರೀ. ಹೆಂಗಂತಂದ್ರೆ ಅದು ಹಾಕೋದ್ರಿಂದ ಚಕ್ಲಿ ತುಂಬಾ ಕ್ರಿಸ್ಪಿಯಾಗಿರ್ತಾವೆ ರೀ. ಮತ್ತು ಇಂಥ ಚಳಿಗಾಲದಲ್ಲಿ ಕೂಡ ಮೆತ್ತಗಾಗಲ್ಲ ರೀ. ಹೀಗಾಗಿ ಕಾರ್ನ್ಫ್ಲೋರನ್ನು ಎರಡರಿಂದ ಮೂರು ಸ್ಪೂನ್ ಹಾಕ್ಕೊಡ್ರಿ, ಚೆನ್ನಾಗಿರ್ತದೆ ರೀ. ನೆಕ್ಸ್ಟು ಅಜ್ವಾನ್ ರೀ, ಆರೋಗ್ಯಕ್ಕೆ ತುಂಬಾ ಒಳ್ಳೇದು ರೀ. ಹೊಟ್ಟೆಗೆ ಸಂಬಂಧಿಸಿದ ಯಾವುದೇ ರೀತಿಯ ತೊಂದರೆಗಳಿದ್ದರೂ ಕೂಡ ಅಜ್ವಾನನ್ನು ನಾವು ಅಡುಗೆಯಲ್ಲಿ ಜಾಸ್ತಿ ಯೂಸ್ ಮಾಡಕತ್ತೀವಿ ಅಂದ್ರೆ ಆ ತೊಂದರೆಗಳು ಕಡಿಮೆ ಆಗ್ತಾ ಹೋಗ್ತಾವೆ ರೀ. ಮತ್ತು ಒಬ್ಬೊಬ್ರಿಗೆ ಈ ಚಕ್ಲಿ ತಿಂದ್ರೆ ಹೊಟ್ಟೆ ನೋಸ್ತದೆ ಅಂತಾರಲ್ಲ, ಈ ಈ ರೀತಿ ನಾವು ಹಾಕೋದ್ರಿಂದ ಯಾವುದೇ ರೀತಿ ಸಮಸ್ಯೆ ಆಗಲ್ಲ ರೀ. ಈಗ ಇವೆಲ್ಲ ಹಾಕಿ ನಾವು ಏನು ಮಾಡ್ಕೋಬೇಕು ರೀ, ಇವಾಗ ಮಿಕ್ಸ್ ಮಾಡ್ಕೋಬೇಕು ರೀ. ರಾಗಿಯನ್ನು ದಿನನಿತ್ಯ ಹೇರಳವಾಗಿ ಬಳಸೋದ್ರಿಂದ ಪ್ರೋಟೀನ್ ಸಿಗ್ತದೆ ರೀ, ಐರನ್ ಸಿಗ್ತದೆ ರೀ, ವಿಟಮಿನ್ ಸಿಗ್ತದೆ ರೀ. ಜಿಂಕ್ ಹಾಗೂ ಕ್ಯಾಲ್ಸಿಯಂನ ಅಂಶಗಳು ರಾಗಿಯಲ್ಲಿ ಬಹಳ ಹೇರಳವಾಗಿರುವುದರಿಂದ ನಮ್ಮ ಶರೀರಕ್ಕೆ ತುಂಬಾ ಒಳ್ಳೆಯದು ರೀ. ಹೀಗಾಗಿ ದಿನನಿತ್ಯ ಆಹಾರ ಪದ್ಧತಿಯಲ್ಲಿ ನಾವು ರಾಗಿಯನ್ನು ಅಳವಡಿಸ್ಕೋಬೇಕು ರೀ. ನೋಡಿರಿ, ಇವಾಗ ಎಣ್ಣೆ ಕಾದದ್ರಿ. ಕಾದ ಎಣ್ಣೆಯನ್ನು ನಾವು ಆ ಪಾತ್ರೆಯಲ್ಲಿ ಹಾಕಿ ನೋಡಿರಿ, ಇವಾಗ ಹೆಂಗೆ ಗುಳ್ಳಿ ಗುಳ್ಳಿ ಬರ್ತದಲ್ಲ ರೀ, ಆ ಟೈಪ ನಾವು ಎಣ್ಣೆಯನ್ನು ಜಾಸ್ತಿ ಬಿಸಿ ಮಾಡಿ ಹಾಕ್ಬೇಕು ರೀ. ಈ ರೀತಿ ಹಾಕೋದ್ರಿಂದ ಚಕ್ಲಿ ತುಂಬಾ ಕ್ರಿಸ್ಪಿಯಾಗಿ ಬರ್ತಾವೆ ರೀ. ನೀರು ಕೂಡ ಕಾದಾವೆ ನೋಡಿರಿ. ಇವಾಗ ಕಾಯ್ದ ನೀರನ್ನು ಹಾಕಿ ಹಿಟ್ಟನ್ನು ಸರಿಯಾಗಿ ಕಲಸ್ಕೋಬೇಕು ರೀ. ನೀರನ್ನು ಹಾಕುವಾಗ ಎಷ್ಟು ಬೇಕು ನೋಡ್ಕೊಂಡು ನೋಡ್ಕೊಂಡು ನೀರು ಹಾಕಿ ಕಲಸ್ರಿ. ಕಲಸ್ಬೇಕಂದ್ರೆ ಕೈ ಸುಡ್ತದೆ ರೀ, ಸ್ವಲ್ಪ ನೋಡ್ಕೊಂಡು ನೋಡ್ಕೊಂಡು ಹಿಟ್ಟು ನಾದ್ರಿ. ನಿಮಗೆ ಎಷ್ಟು ಬೇಕು ನೋಡ್ಕೊಂಡು ನೋಡಿಕೊಂಡು ನೀರು ಹಾಕಿ ಹಿಟ್ಟನ್ನು ಗಟ್ಟಿಯಾಗಿ ನಾದ್ಕೋಬೇಕ್ರಿ. ಈ ರೀತಿ ಮಾಡೋದ್ರಿಂದ ಮಕ್ಕಳು ಚಕ್ಲಿಯನ್ನು ತುಂಬಾ ಇಷ್ಟಪಟ್ಟು ತಿಂತಾರೆ ರೀ. ಮತ್ತು ಮನೆಯೊಳಗೆ ಹೆಲ್ದಿ ಫುಡ್ಡು ತಿಂದಂಗೆ ಆಗ್ತದೆ ರೀ. ಹೀಗಾಗಿ ನಾನು ಜಾಸ್ತಿ ಈ ರೀತಿಯ ಚಕ್ಲಿಗಳನ್ನು ಮಾಡ್ತೀನಿ ರೀ. ಕಾಮನ್ನಾಗಿ ರಾಗಿ ತಿಂದ್ರೆ ಫಿಗರು, ರೈಸ್ ತಿಂದ್ರೆ ಶುಗರ್ ಅಂತಿರ್ತಾರೆ ನೋಡಿರಿ. ಹೀಗಾಗಿ ರಾಗಿ ತುಂಬಾ ಒಳ್ಳೇದು ರೀ. ಈಗ ನೋಡಿರಿ, ಹಿಟ್ಟು ಈ ಲೆವೆಲ್ನಾಗ ನಾವು ಕಲ್ಸ್ಕೋಬೇಕ್ರಿ. ಗಟ್ಟಿಯಾಗೇ ಇರಬೇಕು. ಒಂದು ಹತ್ತು ನಿಮಿಷ ಮುಚ್ಚಿಡ್ರಿ. ಆಮೇಲೆ ಈ ಕಡೆ ನಾವು ಎಣ್ಣೆ ಕಾಯಕ್ಕೆ ಇಟ್ಕೊಳ್ರಿ. ಎಣ್ಣೆ ಕಾಯಕ್ಕಿಟ್ಟು ನನ್ನ ಮಗಳಿಗೆ ನಾನು ಹಿಟ್ಟನ್ನು ಮತ್ತೊಂದು ಸಲ ಕಲಸಿ ಎಲ್ಲ ರೆಡಿ ಮಾಡಿ ಕೊಟ್ಟೆ ರೀ. ಅವಳೇ ಈ ಚಕ್ಲಿಯನ್ನು ಮಾಡ್ಯಾಳ್ರಿ. ಈಗ ಈಗ ನಾನು ಒಂದು ಎರಡು ಚಕ್ಲಿಯನ್ನೇ ನಾ ಹಾಕಿ ತೋರ್ಸಕತ್ತೀನಿ ರೀ ಆಕಿಗೆ ಹೆಂಗೆ ಹಾಕ್ಬೇಕಂತ ಹೇಳಿ. ಈ ರೀತಿಯ ಕೆಲಸಗಳನ್ನು ಮಾಡಾಗ ಮಕ್ಳಿಗೆ ಹೇಳ್ತಾ ಹೇಳ್ತಾ ನಾವು ಕಲಿಸ್ತಾ ಮಾಡೋದ್ರಿಂದ ಮಕ್ಕಳು ಕೆಲಸ ಕಲಿತಾರೆ ರೀ. ಅವರು ಕೂಡ ಒಳ್ಳೆಯ ರೀತಿಯ ಒಂದು ಹವ್ಯಾಸವನ್ನು ಬೆಳೆಸ್ಕೋತಾರೆ. ಯಾವಾಗಲೂ ಅಭ್ಯಾಸ ಅನ್ನೋದಕ್ಕಿಂತ ಎಲ್ಲದರಲ್ಲಿ ಭಾಗವಹಿಸ್ತಾರೆ. ಈಗ ನೋಡಿರಿ, ಎಣ್ಣೆನೂ ಕಾಯ್ದದ್ರಿ ಈ ಕಡೆ. ಈ ಕಾದ ಎಣ್ಣೆಲಿ ನಾನು ಒಂದೊಂದು ಒಂದೊಂದು ಚಕ್ಲಿ ಹಾಕೋತ ಹೋಗ್ತೀನಿ ನೋಡಿರಿ. ಎಣ್ಣೆ ಚೆನ್ನಾಗಿಯೇ ಕಾಯ್ದಿರ್ಬೇಕು ರೀ. ಮೀಡಿಯಮ್ ಫ್ಲೇಮ್ನಾಗ ನಾವು ಈ ಚಕ್ಲಿಯನ್ನು ಕರಿಬೇಕ್ರಿ. ಚಕ್ಲಿ ಹಾಕಿದ ನಂತರ ಎರಡು ಮೂರು ಸೆಕೆಂಡ್ ಬಿಟ್ಟು ಆಮೇಲೆ ಚಮಚ ತಗೊಂಡು ಚಕ್ಲಿಯನ್ನು ಕರೀರಿ. ವೇಗವಾಗಿ ನಾವು ಚಮಚ ತೊಗೊಂಡು ಕರಿಯಕ್ಕೆ ಹೋಗ್ಬೇಡ್ರಿ. ಕೆಲವೊಂದು ಸಲ ಅವು ಚಕ್ಲಿಗಳು ಮುರಿದು ಹೋಗುವ ಸಾಧ್ಯತೆಗಿರ್ತಾವೆ ರೀ. ಆದರೂ ನಮ್ಮ ಚಕ್ಲಿ ಮುರಿಯಲ್ಲ ರೀ. ಯಾಕಂದ್ರೆ ನಾನು ಬಿಸಿನೀರು ಹಾಕಿ ಕ ಮಾಡಿವಲ್ಲ ರೀ, ಹೀಗಾಗಿ ಮುರಿಯಲ್ಲ. ಆದರೂ ಕೆಲವೊಂದು ಸಲ ಆಗೋ ಸಾಧ್ಯತೆಗಳಿರ್ತವೆ, ಎಚ್ಚರಿಕೆಯಿಂದ ನೀವು ಕರ್ಕೊಳ್ರಿ. ragi chakli ರೀ ನೋಡಕ್ಕೆ ಕಪ್ಪಿರ್ತಾವೆ ರೀ, ಆದ್ರೆ ಆರೋಗ್ಯಕ್ಕೆ ತುಂಬಾ ಒಳ್ಳೇದು ರೀ. ಆಕಳು ಕಪ್ಪಾದರೆ ಹಾಲು ಕಪ್ಪು ಎನ್ನುವ ನಾಣ್ಣುಡಿಯಂತೆ ನೋಡಕ್ಕೆ ಕಪ್ಪಿದ್ರೂ ಕೂಡ ಆರೋಗ್ಯಕ್ಕೆ ತುಂಬಾ ಒಳ್ಳೆಯವಿರ್ತಾವೆ ರೀ. ಹೀಗಾಗಿ ಕಲರ್ ನೋಡಬ್ಯಾಡ್ರಿ, ಅದ್ರ ಟೇಸ್ಟ್ ನೋಡಿರಿ, ಅದ್ರದ್ದು ಹೆಲ್ತ್ ಏನು ಬೆನಿಫಿಟ್ಸ್ ಅದಾವೆ ನಮಗೆ ಅನ್ನೋದನ್ನು ನೋಡಿಕೊಂಡು ನೀವು ಕೂಡ ನಿಮ್ಮ ಮನೆಯೊಳಗೆ ಈ ragi chakli ಮಾಡಿರಿ. ಹೆಂಗೆ ಆಗ್ತಾವೆ ಅನ್ನೋದನ್ನು ನನಗೆ ಕಮೆಂಟ್ ಮಾಡಿ ತಿಳಿಸ್ರಿ. ನೀವು ಮೊದಲ ಬಾರಿಗೆ ನನ್ನ ಚಾನಲನ್ನು ನೋಡ್ತಾ ಇದ್ರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಡ್ರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ ಹಾಗೂ ಕಮೆಂಟ್ ಮಾಡಿರಿ. ಈಗ ನೋಡಿರಿ, ಚಕ್ಲಿ ಕರ್ದಾವು, ಸಾವಕಾಶವಾಗಿ ತೆಗೀರಿ. ನೋಡಿರಿ, ಈ ಕಲರ್ ಬರುವಾಗೆ ನಾವು ಚಕ್ಲಿಯನ್ನು ಚೆನ್ನಾಗಿ ಮೀಡಿಯಮ್ ಫ್ಲೇಮ್ನಾಗಿಟ್ಟು ಕರಿಬೇಕು ನೋಡಿರಿ. ಈ ರೀತಿಯಾಗಿ ನಾವು ಎಲ್ಲ ಚಕ್ಲಿಗಳನ್ನು ಸಮಾಧಾನದಿಂದ ನಿಧಾನವಾಗಿ ಕರಿಬೇಕ್ರಿ. ನೋಡಿರಿ, ಮಕ್ಕಳು ಚಕ್ಲಿ ತುಂಬಾ ಇಷ್ಟಪಟ್ಟು ತಿನ್ನೋಕೆ ಸ್ಟಾರ್ಟ್ ಮಾಡ್ಯಾರ. ನನ್ನ ಸಣ್ಣ ಮಗಳು ರೀ ಸೂಪರಾಗ್ಯಾವ ಅಂತ ಹೇಳಿದಳ್ರಿ. ಈಗ ಈಗ ನೆಕ್ಸ್ಟ್ ಇನ್ನೊಂದು ಸ್ವಲ್ಪ ಚಕ್ಲಿ ಇದ್ವಲ್ಲ ರೀ, ಅವುಗಳನ್ನು ಕರ್ಕೊತೀನಿ ನೋಡಿರಿ. ಈ ರೀತಿ ಚಕ್ಲಿಗಳನ್ನು ನಾವು ಮನೆಯಲ್ಲೇ ಮಾಡೋದ್ರಿಂದ ನಾವು ಮಾಡೀವಿ ಅನ್ನುವಂಥ ಒಂದು ಖುಷಿನೇ ಬೇರೆ ಇರ್ತದೆ ರೀ. ಆಮೇಲೆ ಇನ್ನೊಂದೇನು, ಮಕ್ಕಳು ತುಂಬಾ ಇಷ್ಟಪಟ್ಟು ತಿಂತಾರೆ ರೀ ಮತ್ತು ಹೆಲ್ದಿ ಫುಡ್ಡೂ ಆಗಿರ್ತದೆ ರೀ. ನಾವು ಹೊರಗಡೆ ತಂದ್ರೆ ನೋಡಿರಿ, ಎರಡು ಗ್ಲಾಸ್ನಾಗ ಎಷ್ಟು ಚಕ್ಲಿ ಆಗ್ಯಾವು ಅನ್ನೋದನ್ನು ನಿಮ್ಗೆ ಆಮೇಲೆ ತೋರಿಸ್ತೀನಿ ರೀ ನಾನು. ಈ ರೀತಿ ಚಕ್ಲಿಗಳನ್ನು ನಾವು ಮನೆಯಲ್ಲೇ ಮಾಡ್ರಿ, ನೀವು ಕೂಡ ಹೆಲ್ದಿನೂ ಇರ್ತದೆ, ಮಕ್ಕಳಿಗೂ ಕೂಡ ತುಂಬಾ ಖುಷಿ ಆಗ್ತದೆ ರೀ. ಶುಗರ್ ಇರೋರು ಕೂಡ ಈ ರೀತಿಯ ಚಕ್ಲಿಯನ್ನು ಸೇವಿಸ್ಬೋದು ರೀ. ಎಣ್ಣೆನೂ ಜಾಸ್ತಿ ಹಿಡಿಯಲ್ಲ ರೀ ಈ ರಾಗಿ ragi chakli. ಹೀಗಾಗಿ ಶುಗರ್ ಇರೋರಿಗೆ ಹೆಂಗೆ ಅನಿಸ್ತದ, ನಾವೆಲ್ಲ ರೀತಿಯ ಆರೋಗ್ಯಯುತವಾಗಿರೋ ಎಲ್ಲ ರೀತಿಯ ಆಹಾರಗಳನ್ನು ಸೇವಿಸ್ತಾರೆ. ಆದ್ರೆ ಶುಗರ್ ಇರೋರಿಗೆ ಅಕ್ಕಿ ಚಕ್ಲಿ ಕೊಡಬೇಡ ಅಂತ ಹೇಳ್ತಾರೆ. ಹೀಗಾಗಿ ಈ ರೀತಿಯ ragi chakli ಮಾಡೋದ್ರಿಂದ ಅವರು ಕೂಡ ಖುಷಿಯಿಂದ ಚಕ್ಲಿಯನ್ನು ಸೇವಿಸ್ತಾರಂತ ಹೇಳ್ಬೋದು ರೀ. ರಾಗಿಯ ನಿರಂತರ ಸೇವನೆಯಿಂದ ಕ್ಯಾಲ್ಸಿಯಂ ಕೊರತೆ ಯಾವತ್ತೂ ಆಗಲ್ರಿ. ಅದು ಅದೇ ಅಲ್ಲದೆ ಇದರಲ್ಲಿ ಐರನ್ ಯಥೇಚ್ಛವಾಗಿರುವುದರಿಂದ ಜೀವನದಲ್ಲಿ ಯಾವತ್ತೂ ಹಿಮೋಗ್ಲೋಬಿನ್ ಕೊರತೆ ಬರಂಗಿಲ್ಲ ರೀ. ಹೀಗಾಗಿ ನಾವು ಆಹಾರ ಪದ್ಧತಿಯಲ್ಲಿ ಇದನ್ನು ಹೆಚ್ಚು ಬಳಸ್ಬೇಕು ರೀ. ನೋಡಿರಿ, ನನ್ನ ಮಕ್ಕಳು ಎಷ್ಟು ಇಷ್ಟಪಟ್ಟು ಸೂಪರಾಗ್ಯಾವ ಚಕ್ಲಿ ಅಂತ ಹೇಳಕತ್ತಾರೆ ನೋಡಿರಿ. ನೋಡಿರಿ, ನಾ ಆಗಲೇ ಹೇಳಿದ್ನಲ್ರಿ ನಿಮ್ಗೆ, ಎರಡೇ ಎರಡು ಗ್ಲಾಸು, ಅದೊಂದು ಮೂರು ಗ್ಲಾಸ್ ಆಗ್ತದೆ ರೀ ಟೋಟಲ್ ಹಿಟ್ಟು. ಎಷ್ಟು ಚಕ್ಲಿ ಆಗ್ಯಾವ ನೋಡಿರಿ. ಈಗ ನೋಡಿರಿ ಎಷ್ಟು ಕರಮ್ ಕುರುಮ್ ಆಗ್ಯಾವ ಗೊತ್ತಾಗ್ತದೆ ನೋಡಿರಿ ನಿಮಗೆ. ಈ ನಾ ಮಾಡಿದ ಚಕ್ಲಿ ನಿಮಗೆ ಇಷ್ಟ ಆಗ್ಯಾವ ಅಂತ ನಾನು ತಿಳ್ಕೊತೀನಿ ರೀ. ಇಲ್ಲಿಗೆ ನಾ ಈ ವಿಡಿಯೋನ ಮುಗಿಸ್ತೀನಿ ರೀ. ನನ್ನ ಚಾನಲ್ ಇಷ್ಟ ಆದ್ರೆ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. ಆಗ ನಾವು ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗೋಣ ರೀ. Okay, bye.